ಎಲ್ರಿಗೂ ನಮಸ್ಕಾರ, welcome to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇವತ್ತು ಹಸುವಿನ ಹಾಲು ಇಳುವರಿ ಬಗ್ಗೆ ಮಾತಾಡೋಣ. ಹಸು ಉದಾಹರಣೆಗೆ ಒಂದು ಹತ್ತು ಲೀಟ್ರ್ ಕೊಡ್ತಾ ಇರ್ತದೆ. ನಾನು ಹೇಳೋವಂಥ ಒಂದು ಮೆಥಡ್ ನೀವು ಯೂಸ್ ಮಾಡಿದರೆ ಆಟೋಮೆಟಿಕ್ಕಾಗಿ ಹನ್ನೊಂದು ಲೀಟ್ರ್ ಕೊಡ್ತದೆ ಸ್ನೇಹಿತರೆ. ಏನೇನಪ್ಪ ಆ್ಯಡ್ ಮಾಡಬೇಕು ಅಂದರೆ, ಸ್ವಲ್ಪ ಬೆಲ್ಲ, ಜೊತೆಗೆ ಸೋಡಾ, ಅಡುಗೆ ಸೋಡಾ, ಜೊತೆಗೆ ಇದು ಭಾಳ ಇಂಪಾರ್ಟೆಂಟು ಸುಣ್ಣ. ಸ್ನೇಹಿತರೆ, ಒಂದು ಸ್ವಲ್ಪ ಸುಣ್ಣ ಡೈಲಿ ಪ್ರತಿ ದಿವಸ ಬೆಳಗ್ಗೆ ಹೊತ್ತು ತಪ್ಪಿ ಸಂಜೆ ಹೊತ್ತು ಒಂದು ಚೂರು ಇಷ್ಟಿಷ್ಟಿಷ್ಟು ಸುಣ್ಣ ಹಾಕಿ, ಏನು ನಾವು ಎಲೆ ಅಡಿಕೆಗೆ ಸುಣ್ಣ ಯೂಸ್ ಮಾಡ್ತೀವಲ್ಲ ಆ ಥರ ಇಷ್ಟಿಷ್ಟು ಸುಣ್ಣ ಹಾಕ್ಬೇಕು ನೀವು. ಜೊತೆಗೆ ಡೈಲಿ ಯೂಸ್ ಮಾಡೋದಾದರೆ ನೀವು ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಬೋದು. ಒಂಚೂರು ಇಷ್ಟಿಷ್ಟು ದಪ್ಪನಾದರೂ, ಅಟ್ಲೀಸ್ಟ್ ಇಷ್ಟು ದಪ್ಪನಾದರೂ ಬೆಲ್ಲ ಹಾಕಿ. ಒಂದು ಸಣ್ಣ ಸಣ್ಣ ಬರುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ ನಿಮಗೆ. ಒಂದು ಕೆ ಜಿಗೆ ಐವತ್ತು ಪೀಸ್ ಸಿಗುತ್ತೆ, ಸಣ್ಣ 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 ಸಣ್ಣದು. ಆ ಥರದ ಡೈಲಿ ಒಂದೊಂದು ಹಾಕಿ, ಒನ್ ಟೈಮ್ ಹಾಕಿ. ಬೇಕಾದರೆ ನಿಮಗೆ ಕಾಸ್ಟ್ ವೇರ್ ಮಾಡೋಕ್ಕಾಗಲ್ಲ ಅಂತ ಅಂದರೆ ನೀವು ಒನ್ ಟೈಮ್ ಹಾಕಿ. ಒನ್ ಟೈಮ್ ಒಂಚೂರು ಬೆಲ್ಲ, ಜೊತೆಗೆ ಸುಣ್ಣ, ಜೊತೆಗೆ ಸೋಡಾ. ಸೋಡಾನ ಸ್ನೇಹಿತರೆ ಎರಡು ದಿವಸಕ್ಕೋ ತಪ್ಪಿರೋ ಮೂರು ದಿವಸಕ್ಕೋ ಒಂದೊಂದು ಸತಿ ಇಷ್ಟಿಷ್ಟು ಹಾಕಿ, ಸ್ವಲ್ಪ ಒಂದು ಎರಡು ಚಮಚದಷ್ಟು. ಇಲ್ಲ ನಾನು ಡೈಲಿ ಆ್ಯಡ್ ಮಾಡ್ತೀನಿ ಅಂದರೆ ಒಂದು ಅರ್ಧ ಸ್ಪೂನ್ ಅರ್ಧ ಸ್ಪೂನು ಡೈಲಿ ಬೆಳಗ್ಗೆ ಹೊತ್ತು ನೀವೇನು ತಿಂಡಿ ಕೊಡ್ತೀರೋ ಆ ತಿಂಡಿ ಒಳಗೆ ನೆನಾಕ್ತಿರಲ್ಲ ಅದರೊಳಗೆ ನೀವು ಕೊಡ್ಬೋದು ಸ್ನೇಹಿತರೆ. ಇದೇ ಥರ ನೀವು ಒಂದು ವೀಕ್ ಕೊಟ್ಟರೆ, ಒಂದು ವಾರ ನೀವು ಕೊಟ್ಟರೆ ಆಟೋಮೆಟಿಕ್ಕಾಗಿ ನಿಮ್ಮದು ಹಾಲು ರೈಸ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರೈಸ್ ಆಗುತ್ತೆ ಸ್ನೇಹಿತರೆ. ನಾನು ಇದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಹಸುಗಳಿಗೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾಕೆ ಅಂತಂದರೆ ಸೋಡದಿಂದ ನಮಗೆ ಡೈಜೆಷನ್ ಜಾಸ್ತಿ ಆಗುತ್ತೆ, ಹಸು ಡೈಜೆಷನ್ ಕರೆಕ್ಟಾಗಿರ್ತದೆ, ಜಾಸ್ತಿ ತಿನ್ನುತ್ತೆ, ಅಷ್ಟೇ ನೀಟಾಗಿ ಡೈಜೆಷನ್ ಕೂಡ ಮಾಡ್ಕೋತದೆ. ಇನ್ನು ಸೋಡದ ಇದು ಸಾರಿ ಸುಣ್ಣದಿಂದ ಕ್ಯಾಲ್ಸಿಯಂ ಸಿಗುತ್ತೆ ಸ್ನೇಹಿತರೆ. ನಮ್ಮ ಹಸುಗಳಿಗೆ ಕ್ಯಾಲ್ಸಿಯಂ ತುಂಬ ಕಮ್ಮಿ ಆಗಿರ್ತದೆ, ಯಾಕೆಂದರೆ ಹಾಲು ಕೊಟ್ಟು ಹಾಲು ಕೊಟ್ಟು ಕಮ್ಮಿ ಆಗಿರ್ತದೆ. ನೀವು ಡೈಲಿ ಸುಣ್ಣ ಸೇರಿಸೋದ್ರಿಂದ ಕ್ಯಾಲ್ಸಿಯಂ ಕೊರತೆ ಇರಲ್ಲ, ಅದಕ್ಕೆ ಆಟೋಮೆಟಿಕ್ಕಾಗಿ ಒಳ್ಳೆ ಹಾಲು ಇಳುವರಿ ಬರುತ್ತೆ ಸ್ನೇಹಿತರೆ. ಇನ್ನು ಮಿನರಲ್ ಮಿಕ್ಸ್ಚರ್, ಹಳ್ಳಿ ಕಡೆಯವ್ರೇನು ಮಿನರಲ್ ಮಿಕ್ಸ್ಚರ್ ಯೂಸ್ ಮಾಡೋದೇನು ಬೇಕಾಗಿಲ್ಲ, ಹೊರಗಡೆ ಮೇಯ್ಕೊಂಬರುತ್ತೆ ಹಸುಗಳು, ಅಂಥವಕ್ಕೇನು ಮಿನರಲ್ ಮಿಕ್ಸ್ಚರ್ ಬೇಕಾಗಿಲ್ಲ. ನೀವು ಮನೇಲಿ ಕಟ್ಟಾಕಿ ಮೇವು ಹಾಕೋಂಥ ಹಸುಗಳಿಗೆ mineral mixture powder hundred percent ನೀವು ಯೂಸ್ ಮಾಡಿದರೆ ಒಳ್ಳೆ ರಿಸಲ್ಟ್ ಇರ್ತದೆ. ಪಕ್ಕಾ ರಿಸಲ್ಟ್ ಬೇಕು ಅಂದರೆ ಸ್ನೇಹಿತರೆ ನೀವು ಹಿಮಾಲಯದ ಬರುತ್ತೆ ಅದು ಮಿನರಲ್ ಮಿಕ್ಸ್ಚರು, ಅದಾಕಿ ತುಂಬ ಕಾಸ್ಟ್ಲಿನೂ ಇದೆ ಅದು. ಸೊ ನೋಡಿ, ನಿಮಗೆ ಏನಾರು ಅದು ಸಾಧ್ಯವಾದರೆ ಹಾಕಿ, ಇಲ್ಲಾಂದರೆ ಮನೇಲಿ ನಮ್ಗೆ ಏನು ಬೇಡ ಅಂತಂದರೆ ಇವು ಮೂರು ಐಟಮ್ ಹಾಕ್ಬೋದು: ಸುಣ್ಣ, ಬೆಲ್ಲ, ಸೋಡಾ. ಇನ್ನೊಮ್ಮೆ ಹೇಳ್ತೀನಿ, ಸುಣ್ಣ, ಬೆಲ್ಲ, ಸೋಡಾ ಇವು ಮೂರ ಯೂಸ್ ಮಾಡಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಹತ್ತು ಲೀಟ್ರ್ ಕೊಡೋ ಹಸು ನೀವೇ ನೋಡ್ಕೋಬೋದದ, ಒಂದು ವಾರ ಆದಮೇಲೆ ಹನ್ನೊಂದು ಲೀಟ್ರಿಗೆ ಬಂದೇ ಬರುತ್ತೆ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ನಾನು ನನ್ನ ಹಸುಗಳಿಗೆ ನಾನು ಹಾಕಿ ನೋಡಿದ್ದೀನಿ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಯಾವುದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನೀವು ತಿಳಿಸಿದರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.